ಕೇವಲ 7 ದೋಣಿಗಳ ಸೈನ್ಯ 40 ಹಡಗುಗಳ ಬೃಹತ್ ಸೈನ್ಯವನ್ನು ಸೋಲಿಸಲು ಸಾಧ್ಯವೇ? ಅನಾರೋಗ್ಯ ಪೀಡಿತ ಸೇನಾಪತಿ ಸಾವಿನ ಅಂಚಿನಿಂದ ಹಿಂತಿರುಗಿ ಇತಿಹಾಸವನ್ನು ಬದಲಾಯಿಸಲು ಸಾಧ್ಯವೇ? ಈಶಾನ್ಯದ ಯೋಧನೊಬ್ಬ ಮೊಘಲರನ್ನು ಹಲವು ಬಾರಿ ಸೋಲಿಸಿದ್ದನಂದ್ರೆ ನಂಬ್ತೀರಾ? ಭಾರತೀಯ ಸೇನೆಯು ಈಗಲೂ ಅವನ ಹೆಸರಿನಲ್ಲಿ ಚಿನ್ನದ ಪದಕವನ್ನು ನೀಡುತ್ತಿದೆ ಅಂತ ನಿಮಗೊತ್ತಾ? ಯಾರೀತ ಅಹೋಮ್ ಸಾಮ್ರಾಜ್ಯದ ವೀರಯೋಧ? ಪ್ರತಿ ವರ್ಷ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಯು ತನ್ನ ಅತ್ಯುತ್ತಮ ಕೆಡೆಟ್ಗೆ ಚಿನ್ನದ ಪದಕವನ್ನು ನೀಡುತ್ತದೆ. ಆ ಪದಕದ ಹೆಸರೇನು ಗೊತ್ತಾ? ಲಚಿತ್ ಬರ್ಫುಕನ್ ಚಿನ್ನದ ಪದಕ. ನಮ್ಮಲ್ಲಿ ಹಲವರು ಈತನ ಬಗ್ಗೆ ಕೇಳಿರಲಾರರು ಅಥವಾ ಕೇಳಿದ್ರೂ ಅವನ ಬಗ್ಗೆ ಹೆಚ್ಚು ತಿಳಿದಿಲ್ಲದಿರಬಹುದು. ಆದರೆ ಭಾರತೀಯ ಸೇನೆಗೆ ಲಚಿತ್ ಬರ್ಫುಕನ್ ಅನೇಕ ಪಾಠಗಳನ್ನು ಕಲಿಸಬಹುದಾದ ಒಬ್ಬ ವೀರಯೋಧ. ಈ ಮಹಾನ್ ಯೋಧ ಮೊಘಲರನ್ನು ಒಮ್ಮೆ ಅಲ್ಲ, ಹಲವು ಬಾರಿ ಸೋಲಿಸಿದ್ದಕ್ಕಾಗಿ ಇತಿಹಾಸದಲ್ಲಿ ಅಮರನಾಗಿದ್ದಾನೆ. ಇಂದಿಗೂ ಅವನ ಬಗ್ಗೆ ಅಸ್ಸಾಂನಿಂದ ಹೊರಗೆ ಯಾರಿಗೂ ಹೆಚ್ಚು ತಿಳಿದಿಲ್ಲ. ಲಚಿತ್ ಬರ್ಫುಕನ್ನನ್ನು ಈಶಾನ್ಯದ ಶಿವಾಜಿ ಎಂದು ಕರೆಯಲಾಗುತ್ತದೆ. ಮೊಘಲರೊಂದಿಗೆ ಹೋರಾಡಿ ಗುವಾಹಟಿಯನ್ನು ಮುಕ್ತಗೊಳಿಸಿದವನು ಅವನು. ಇಂದಿನ ವಿಡಿಯೋದಲ್ಲಿ ಲಚಿತ್ ಬರ್ಫುಕನ್ ಎಂಬ ಮಹಾಯೋಧ ಕೇವಲ 7 ದೋಣಿಗಳ ಸಹಾಯದಿಂದ ಇಡೀ ಮೊಘಲ್ ಸೈನ್ಯವನ್ನು ಹಿಮ್ಮೆಟ್ಟಿಸಿದ್ದು ಹೇಗೆ ಅಂತ ತಿಳಿಯೋಣ. 1622ರ ನವೆಂಬರ್ 24ರಂದು ಜನಿಸಿದ ಲಚಿತ್ ತನ್ನ ಹೆತ್ತವರ ಕಿರಿಯ ಮಗ. ಮೊಘಲ್ ಚಕ್ರವರ್ತಿಗಳಾದ ಜಹಾಂಗೀರ್ ಮತ್ತು ಶಹಜಹಾನ್ ಆಳ್ವಿಕೆಯಲ್ಲಿ ಅವನು ಅಸ್ಸಾಮಿ ಸೈನ್ಯದ ಸೇನಾಪತಿಯಾಗಿದ್ದ. ಆ ಸಮಯದಲ್ಲಿ ಅಸ್ಸಾಮನ್ನು ಅಹೋಮ್ ರಾಜರು ಆಳುತ್ತಿದ್ದರು. ನಿರ್ಮಲ್ ಕುಮಾರ್ ಬಸು ಅವರು ಬರೆದಿರುವ ಅಸ್ಸಾಂ ಇನ್ ಅಹೋಮ್ ಏಜಸ್ ಎಂಬ ಪುಸ್ತಕದಲ್ಲಿ ಅಹೋಮ್ ರಾಜವಂಶವು 13ನೇ ಶತಮಾನದಲ್ಲಿ ಅಸ್ಸಾಂನಲ್ಲಿ ತನ್ನ ಪ್ರಾಬಲ್ಯವನ್ನು ಸ್ಥಾಪಿಸಿತು ಎಂದು ವಿವರಿಸಿದ್ದಾರೆ. ಅಹೋಮ್ ವಂಶದವರು ಮುಂದಿನ 600 ವರ್ಷಗಳ ಕಾಲ ಅಸ್ಸಾಂನಲ್ಲಿ ಆಡಳಿತ ನಡೆಸಿದರು. ಅವರ ಗಡಿಗಳು ಪಶ್ಚಿಮದಲ್ಲಿ ಮನ್ಹಾ ನದಿಯಿಂದ ಪೂರ್ವದಲ್ಲಿ ಸಾದಿಯಾ ಬೆಟ್ಟಗಳವರೆಗೆ ಸುಮಾರು 600 ಮೈಲುಗಳಷ್ಟು ವಿಸ್ತರಿಸಿದ್ದವು ಮತ್ತು ಮೊಘಲ್ ಸಾಮ್ರಾಜ್ಯವು ಮನ್ಹಾ ನದಿಯ ಪೂರ್ವ ದಂಡೆಯ ಗಡಿಯನ್ನು ಹೊಂದಿತ್ತು. ಮೊಘಲರು ಬಹಳ ದಿನಗಳಿಂದ ಅಸ್ಸಾಮಿನ ಮೇಲೆ ಕಣ್ಣಿಟ್ಟಿದ್ದರು. ಅಸ್ಸಾಮನ್ನು ವಶಪಡಿಸಿಕೊಳ್ಳಲು ಜಹಾಂಗೀರ್ನಿಂದ ಔರಂಗಜೇಬನವರೆಗೆ ಎಲ್ಲರೂ ಅಹೋಮ್ ರಾಜರ ವಿರುದ್ಧ ಹಲವಾರು ಯುದ್ಧ ಕಾರ್ಯಾಚರಣೆಗಳನ್ನು ನಡೆಸಿದರು. ತನ್ನ ಪ್ರತಿಭೆ ಮತ್ತು ಸೇನಾ ಕೌಶಲ್ಯದ ಬಲದಿಂದ ಅಹೋಮ್ ರಾಜನ ಅತ್ಯಂತ ಪರಿಣಾಮಕಾರಿ ಮತ್ತು ವಿಶ್ವಾಸಾರ್ಹ ಸೇನಾಪತಿಯಾದ ಲಚಿತ್ ಬರ್ಫುಕನ್ಗೆ ಅಸ್ಸಾಂನ ಭೂಮಿ ಮೊಘಲರ ಆಸ್ತಿಯಾಗುವುದು ಎಂದಿಗೂ ಇಷ್ಟವಿರಲಿಲ್ಲ. ಒಮ್ಮೆ 1669ರಲ್ಲಿ ಔರಂಗಜೇಬ ಅಸ್ಸಾಂನ ಮೇಲೆ ದಾಳಿ ಮಾಡಲು ಜೈಪುರದ ರಾಜ ರಾಮ್ ಸಿಂಗ್ ನೇತೃತ್ವದಲ್ಲಿ ದೊಡ್ಡ ಸೈನ್ಯವನ್ನು ಕಳುಹಿಸಿದ. ಈ ಸೇನೆಯು 30,000 ಪದಾತಿದಳ, 18,000 ಅಶ್ವದಳ, 21 ರಜಪೂತ ಸೇನಾಪತಿಗಳು, 15,000 ಬಿಲ್ಲುಗಾರರು, 5,000 ಬಂದೂಕುಧಾರಿಗಳು, 1,000 ಫಿರಂಗಿಗಳು ಮತ್ತು 40 ಹಡಗುಗಳನ್ನು ಒಳಗೊಂಡಿತ್ತು. ಆದರೆ ಲಚಿತ್ ತನ್ನ ನೌಕಾಪಡೆಯ ಬಲದಿಂದ ಅವರನ್ನು ಮುನ್ನಡೆಯದಂತೆ ತಡೆದನು. ಅವನು ತನ್ನ ಸಣ್ಣ ಯುದ್ಧ ನೌಕೆಗಳೊಂದಿಗೆ ದಾಳಿ ಮಾಡಿ ಅವರನ್ನು ವೇಗವಾಗಿ ಹಿಮ್ಮೆಟ್ಟಿಸುತ್ತಿದ್ದನು. ಅವನ ದೋಣಿಗಳು ಚಿಕ್ಕದಾಗಿದ್ದರಿಂದ ಅವು ಚುರುಕಾಗಿದ್ದವು. ಲಚಿತ್ನ ಸೈನಿಕರು ಮಧ್ಯರಾತ್ರಿಯಲ್ಲಿ ತಮ್ಮ ಕೋಟೆಗಳಿಂದ ಹೊರಬಂದು ಶತ್ರುಪಡೆಗಳ ಮೇಲೆ ರಹಸ್ಯವಾಗಿ ದಾಳಿ ಮಾಡಿ ಭಾರೀ ನಷ್ಟವನ್ನುಂಟು ಮಾಡುತ್ತಿದ್ದರು. ಪರಾಕ್ರಮಿ ಯೋಧ ಲಚಿತ್ ಬರ್ಫುಕನ್ ನೇತೃತ್ವದಲ್ಲಿ ಅಹೋಮ್ ಸೈನ್ಯವು ಧೈರ್ಯ ಮತ್ತು ತಾಳ್ಮೆಯಿಂದ ತೀವ್ರವಾಗಿ ಹೋರಾಡಿತು ಮತ್ತು ಮೊಘಲ್ ಸೈನ್ಯವನ್ನು ಗುವಾಹಟಿಗೆ ಪ್ರವೇಶಿಸಲೂ ಬಿಡಲಿಲ್ಲ. ಔರಂಗಜೇಬನ ಸೈನ್ಯದೊಂದಿಗಿನ ಯುದ್ಧವು ಸುಮಾರು 4 ವರ್ಷಗಳ ಕಾಲ ಮುಂದುವರಿಯಿತು. ಆದರೆ ಬಂಡೆಯಂತೆ ನಿಂತಿದ್ದ ಲಚಿತ್ ಬರ್ಫುಕನ್ನ ರಕ್ಷಣಾ ರೇಖೆಯನ್ನು ಮೊಘಲ್ ಸೈನ್ಯಕ್ಕೆ ಭೇದಿಸಲಾಗಲಿಲ್ಲ. ಲಚಿತ್ ಬರ್ಫುಕನ್ನ ಅಭೂತಪೂರ್ವ ಶೌರ್ಯದ ಅನೇಕ ಕಥೆಗಳಲ್ಲಿ ಅಸ್ಸಾಂನ ರಾಜನ ಹಠಾತ್ ಮರಣದ ನಂತರ ಲಚಿತ್ ಅಸ್ವಸ್ಥನಾಗಿದ್ದರೂ ಔರಂಗಜೇಬನ ಬೃಹತ್ ಸೈನ್ಯದ ಮೇಲೆ ವಿಜಯ ಸಾಧಿಸಿದರೆಂಬ ದೊಡ್ಡ ಕಥೆಯೂ ಇದೆ. ರಾಜ ಹಠಾತ್ತನೆ ಮರಣ ಹೊಂದಿದರು ಮತ್ತು ದುರದೃಷ್ಟವಶಾತ್ ಲಚಿತ್ ಬರ್ಫುಕನ್ ಕೂಡ ಆ ಸಮಯದಲ್ಲಿ ಅಸ್ವಸ್ಥರಾಗಿದ್ದನು. ಆದರೆ ಮಾತೃಭೂಮಿಯ ವೀರಪುತ್ರ ಲಚಿತ್ ಬರ್ಫುಕನ್ ಮೊಘಲರಿಗೆ ಪಾಠ ಕಲಿಸಲು ಅಹೋಮ್ ಸೈನ್ಯದೊಂದಿಗೆ ಯುದ್ಧಭೂಮಿಗೆ ಹೊರಟನು. ಆಗ ನಡೆದಿದ್ದೇ ಅತ್ಯಂತ ವಿನಾಶಕಾರಿ ಯುದ್ಧ ಸರೈಘಾಟ್ ಕದನ. ಮೊಘಲರು ಆರಂಭದಲ್ಲಿ ಮುಂದಿದ್ದರು. ಲಚಿತ್ ಹಗುರವಾದ, ವೇಗದ ಮತ್ತು ಚುರುಕಾದ ಸಣ್ಣ ದೋಣಿಗಳನ್ನು ನಿರ್ಮಿಸಿದನು. ಮೊಘಲರ ಭಾರವಾದ ಹಡಗುಗಳು ಬ್ರಹ್ಮಪುತ್ರದ ಅಲೆಗಳಲ್ಲಿ ಸಿಲುಕಿಕೊಂಡವು ಮತ್ತು ಈ 7 ದೋಣಿಗಳು ಮಿಂಚಿನಂತೆ ಅವುಗಳನ್ನು ಹೊಡೆದವು. ಆ ಸಮಯದಲ್ಲಿ ಲಚಿತ್ ಅನಾರೋಗ್ಯದಿಂದ ಬಳಲುತ್ತಿದ್ದರೂ ಕೂಡ ಸ್ವತಃ ದೋಣಿ ಹತ್ತಿ ಯುದ್ಧಕ್ಕೆ ಪ್ರವೇಶಿಸಿದನು. ಈ ಮೂಲಕ ಅವನು ತನ್ನ ಸೈನ್ಯದಲ್ಲಿ ತುಂಬಿದ ಉತ್ಸಾಹ ಸರೈಘಾಟ್ ಯುದ್ಧದ ಹಾದಿಯನ್ನೇ ಬದಲಾಯಿಸಿತು. ಮೊಘಲರು ಹಿಮ್ಮೆಟ್ಟಿದರು ಮತ್ತು ಅಸ್ಸಾಂ ಮತ್ತೆ ವಿಮೋಚನೆಗೊಂಡಿತು. ಇದಲ್ಲದೆ ಅವನ ಶತ್ರು ರಾಜ ರಾಮ್ ಸಿಂಗ್ ಸ್ವತಃ ಏನು ಹೇಳಿದ್ದ ಗೊತ್ತಾ? ಭಾರತದಲ್ಲಿ ಎಲ್ಲಿಯೂ ಇಷ್ಟು ಶಿಸ್ತಿನ ಮತ್ತು ದಕ್ಷ ಸೈನ್ಯವನ್ನು ನಾನು ನೋಡಿಲ್ಲ ಅಂತ. ಸ್ನೇಹಿತರೆ, ಇದಾಗಿತ್ತು ಲಚಿತ್ ಬರ್ಫುಕನ್ನ ವೀರಗಾಥೆ. ಇಂದು ಭಾರತೀಯ ಸೇನೆಯು ಪ್ರತಿ ವರ್ಷ ಅಸ್ಸಾಂನ ಆ ನಾಯಕನನ್ನು ಪದಕದೊಂದಿಗೆ ಸ್ಮರಿಸುತ್ತದೆ. ಇದರಿಂದ ಭವಿಷ್ಯದ ಪೀಳಿಗೆಗೆ ಮಾತೃಭೂಮಿಗಾಗಿ ಧೈರ್ಯ, ತಂತ್ರ ಮತ್ತು ತ್ಯಾಗ ಮಾಡುವುದೆಂದರೆ ಏನೆಂದು ತಿಳಿಯುತ್ತದೆ. ಮುಂದಿನ ಬಾರಿ ಯಾರಾದರೂ ನಿಮ್ಮ ಬಳಿ ಈಶಾನ್ಯದ ಶಿವಾಜಿ ಯಾರು ಅಂತ ಕೇಳಿದಾಗ ಲಚಿತ್ ಬರ್ಫುಕನ್ 7 ದೋಣಿಗಳಿಂದ ಮೊಘಲ್ ಸಾಮ್ರಾಜ್ಯವನ್ನೇ ಅಲುಗಾಡಿಸಿದವನು ಅಂತ ಹೇಳಲು ಮರೆಯದಿರಿ. ಹಾಗೇನೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಇದನ್ನು ನಿಮ್ಮ ಮಿತ್ರರಿಗೂ ಹಂಚಿಕೊಳ್ಳಿ. ನಮಸ್ಕಾರ.